ತಾಲೂಕಿನ ಜನತೆಯ ಪರವಾಗಿ, ನ್ಯಾಯದ ಪರವಾಗಿ, ಸತ್ಯದ ಪರವಾಗಿ ಕಲಿಯುಗದ ಭಗೀರಥನಂತೆ ನಮ್ಮೊಂದಿಗೆ ನಿರಂತರ ಹೋರಾಟದಲ್ಲಿರುವ ಪ್ರಜಾಪ್ರಭುತ್ವ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವ ಸನ್ಮಾನ್ಯ ಮಹೇಶ್ ಶೆಟ್ಟಿ ತಿಮರೋಡಿಯವರು ಈ ಜನಾದೇಶ ಸಭೆಯನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಭಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ.
ಪ್ರಥಮತವಾಗಿ ಈ ಗ್ರಾಮದ ಎಲ್ಲ ಸತ್ಯಗಳನ್ನು ವಂದಿಸುತ್ತಾ ಅರ್ಧನಾರೇಶ್ವರ ಹಾಗೆ ಉಳ್ಳಾಯ ಉಲ್ಲ ಉಳ್ಳಾಲ್ತಿ ಬೇರೆ ಬೇರೆ ರೀತಿಯ ಹಲವಾರು ದೈವಗಳು ಇಲ್ಲಿದ್ದಾವೆ. ವೇದಿಕೆಯಲ್ಲಿರುವಂಥ ಎಲ್ಲ ಹೋರಾಟ ಮಿತ್ರರೇ, ಸೇರಿದಂಥ ಹೋರಾಟ ಬಂಧುಗಳೇ, ಒಂದು ಕೊಡೆಯಲ್ಲಿ ನೋವಿರ್ತದೆ ನಮಗೆ. ಕಣ್ಣಿದ್ದು ಕುರುಡಾಗಿ ಕೂತಂತಹ ಜನಪ್ರತಿನಿಧಿಗಳು, ಮತ್ತೊಂದು ಕಡೆಯಲ್ಲಿ ಕಿವಿ ಇದ್ದು ಕಿವಿಡರಾಗಿ ಕಿವಿ ಕೇಳಿಸದ ಕೂತಂತ ಇಲಾಖೆಗಳು, ಬಾಯಿ ಇದ್ದು ಮೂಕ ಪ್ರೇಕ್ಷರಾಗಿ ಕೂತಂತ ಈ ದೇಶದ ಕಾನೂನು. ಯಾಕಂತ ಹೇಳಿದ್ರೆ ಮಾನ ಇಲ್ಲದ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಮಾನ ಇಲ್ಲದ ಪ್ರಜಾಪ್ರಭುತ್ವ ರಾಷ್ಟ್ರ, ನೋವಿನಿಂದ ಹೇಳ್ತೇನೆ ನಾನು. ಯಾಕಂತ ಹೇಳಿದ್ರೆ ಮಠ ಮಠ ಮಧ್ಯಾಹ್ನದ ಹೊತ್ತಿಗೆ ರಾಜಮಾರ್ಗದಲ್ಲಿ ಹದಿನೇಳು ವರ್ಷದ ಒಂದು ಮಗುವಿನ ಅಪಹರಣ, ಸಾಮೂಹಿಕ ಅತ್ಯಾಚಾರ, ಕೊಲೆ ಎಲ್ಲಿ? ವಿಶ್ವವಿಖ್ಯಾತಿ ಪಡೆದಂತ ಧರ್ಮಸ್ಥಳ ಗ್ರಾಮದಲ್ಲಿ. ನಾಚಿಕೆ ಆಗುದಿಲ್ವ ನಮ್ಗೆ? ಹನ್ನೆರಡು ವರ್ಷ ಆಯ್ತಾಗಿ, ಹನ್ನೆರಡು ವರ್ಷ, ಹನ್ನೆರಡು ವರ್ಷದಲ್ಲಿ ತೊಂಬತ್ತು ಕೋಟಿಗಿಂತ ಅಧಿಕ ನಾವು ಕಟ್ಟಿದ ಟ್ಯಾಕ್ಸಿನ ಹಣವನ್ನು ಖರ್ಚು ಮಾಡಿದ್ರು. ಇಷ್ಟ ತನಕ ಆರೋಪಿಗಳು ಪತ್ತೆ ಇಲ್ಲ. ನಾಚಿಕೆ ಆಗ್ಬೇಕಾ ಬೇಡವಾ?
ನಾಚಿಕೆ ಆಗ್ಬೇಕಾ ಬೇಡವಾ? ಇದು ನೋವಾಗಿರುವಂಥದ್ದು ಇವತ್ತು. ಯಾಕಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ, ಲಕ್ಷ ಲಕ್ಷ ಇವತ್ತು ಕಳೆದ ಹನ್ನೆರಡು ವರ್ಷಗಳಿಂದ ಕೋಟಿ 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 ಜನಗಳು ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯದ ಭಿಕ್ಷೆ. ಮಾನ ಕೆಟ್ಟ, ಲಜ್ಜೆ ಕೆಟ್ಟ ಸರ್ಕಾರಿ ನೌಕರರು, ಇಲಾಖೆಗಳು, ರಾಜಕೀಯ ವ್ಯಕ್ತಿಗಳು ಎಲ್ಲ ಬನ್ನ ಮಸಿನುಂಗಿತು ಅನ್ನುವಾಗೆ ದಣಿಗಳ ಪರವಾಗಿ ನಿಂತು ಇಲಾಖೆಯ ಲಾಭವನ್ನು ಪಡ್ಕೊಂಡು ಎಲ್ಲ ಸಾಕ್ಷ್ಯಗಳನ್ನು ನಾಶ ಮಾಡಿ, ಸರ್ಕಾರಿ ದಾಖಲೆಗಳನ್ನು ನಾಶ ಮಾಡಿ, ಸಿಸಿ ಫುಟೇಜ್ಗಳನ್ನು ನಾಶ ಮಾಡಿ, ಎಲ್ಲ ಇಲಾಖೆಗಳನ್ನು ತನ್ನ ಕೈಯಲ್ಲಿ ಇಟ್ಕೊಂಡು ಧನದ ಬಲದಲ್ಲಿ, ತೋಳ್ಬಲದಲ್ಲಿ, ರಾಜಕೀಯ ಶಕ್ತಿಯಿಂದ ಒಂದು ಮಗುವನ್ನು ಅತ್ಯಾಚಾರ ಮಾಡಿ ಬಿಸಾಡಿ, ರಾಜ ಮಾರ್ಗದ ಬದಿಯಲ್ಲಿ ಬಿಸಾಡಿ ಹನ್ನೆರಡು ವರ್ಷ ಆಯಿತು. ಇದು ನೋವಾಗುವಂಥದ್ದು. ಇದನ್ನು ಕೇಳಿದ್ರೆ ಏನು ಏನ್ ಹೇಳ್ತಾರೆ? ನಾನು ಕೇಳುವಂಥದ್ದು, ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ನಾವು ಮಾತಾಡಿದ್ರೆ ಕಂಟೆಂಪ್ಟ್ ಅಂತ ಹೇಳ್ತಾರೆ ಇವರು. ನಾವು ಮಾತಾಡಿದ್ರೆ ಕಂಟೆಂಪ್ಟ್ ಅಂತ ಹೇಳ್ತಾರೆ. ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕಾನೂನು, ಉಡುಪಿ ಜಿಲ್ಲೆಗೆ ಒಂದು ಕಾನೂನು, ಈ ರಾಜ್ಯದ ಮೂವತ್ತೆರಡು ಜಿಲ್ಲೆಗಳಿಗೆ ಮೂವತ್ತೆರಡು ರೀತಿಯ ಕಾನೂನುಗಳಿದ್ದಾವ. ಹಾಗಾದ್ರೆ ಕೇಳ್ಬೇಕಲ್ಲ ನಾವು. ಏನ್ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತದೆ? ಈ ದೇಶದಲ್ಲಿ ಫಂಡಮೆಂಟಲ್ ರೈಟ್ ಇದೆ. ಏನ್ ಫಂಡಮೆಂಟಲ್ ರೈಟ್? ಜನರ ಹಕ್ಕನ್ನು ಹತ್ತಿಕ್ಕುವುದು, ಪೊಲೀಸರನ್ನು ಚೂಬಿಡುವುದು, ರಾಜಕೀಯ ವ್ಯಕ್ತಿಗಳ ಮಾತನ್ನು ಕೇಳುವುದು, ಸತ್ಯದ ಹೋರಾಟವನ್ನು ದಮನ ಮಾಡುವುದು, ಇದು ಫಂಡಮೆಂಟಲ್ ರೈಟಾ? ಇದು ಫಂಡಮೆಂಟಲ್ ರೈಟಾ? ಅರೆ, ಈ ರಾಜ್ಯದ ರಾಜಕೀಯ ವ್ಯಕ್ತಿಗಳಿಗೆ ಪ್ರಶ್ನೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಸೌಜನ್ಯ ಪರ ಹೋರಾಟಗಾರರು ಈ ಜಿಲ್ಲೆಯ ಎಸ್ ಪಿ ಅನ್ನು ಪ್ರಶ್ನೆ ಮಾಡ್ತೇವೆ, ಈ ರಾಜ್ಯದ ಇಂಟೆಲಿಜೆನ್ಸ್ ಅನ್ನು ಪ್ರಶ್ನೆ ಮಾಡ್ತೇವೆ.
ಎಲ್ಲಿ ಹೋಗಿದೆ ನಿಮ್ಮ ಪೌರುಷ? ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದ ಪೊಲೀಸ್ ಬಹಳ ಉತ್ತಮವಾದ ಉತ್ಕೃಷ್ಟವಾದ ತನಿಖೆಯನ್ನು ಮಾಡ್ತದೆ. ಎಲ್ಲಿ ಬಂಧುಗಳೇ? ಬಡವರು ಮಾಡಿದಾಗ, ಬಡವರು ಕ್ರೈಮ್ ಮಾಡಿದಾಗ ನಿಮ್ಮ ಮೇಲೆ ಪೌರುಷ ಇರ್ತದೆ. ಅರೇ, ಆ ಧರ್ಮಸ್ಥಳ ಗ್ರಾಮದಲ್ಲಿ ಶತಮಾನಗಳಿಂದ ಸಾವಿರ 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 ಅಪ್ರೂಪ್ತ ಹೆಣ್ಣು ಮಕ್ಕಳ ಕೊಲೆ, ಅತ್ಯಾಚಾರ, ಸುಲಿಗೆ, ವಂಚನೆಗಳಾಗಿದೆವಲ್ಲ, ಎಲ್ಲವನ್ನು ಮುಚ್ಚಿ ನೀರು ಕುಡ್ತಿದ್ರಲ್ಲ, ಇದೇ ಪೊಲೀಸ್ ಇಲಾಖೆ ಅಲ್ಲ. ಎಲ್ಲಿ ಹೋಗಿದೆ ಇಂಟೆಲಿಜೆನ್ಸ್? ಎಲ್ಲಿ ಹೋಗಿದೆ ಇಂಟೆಲಿಜೆನ್ಸ್? ಒಂದು ಗ್ರಾಮದಲ್ಲಿ ಇಷ್ಟ ತನಕ ಆದಂತ ಸಾವಿರ ಸಾವಿರ ಎಣಗಳ ಸುರಿಮಳ ಇದೆ. ಮಾಡಿ, ನಮ್ಮ ಮೇಲೆ ಕೇಸ್ ಮಾಡಿ, ನಮ್ಮನ್ನು ಸಾಕ್ಷಿ ಮಾಡಿ, ನಮ್ಮನ್ನು ಸಾಕ್ಷಿ ಮಾಡಿ. ಎಷ್ಟು ಸಾಕ್ಷಿಗಳು ಬೇಕು? ಎಷ್ಟು ಕೊಲೆಗಳ ಸಾಕ್ಷಿಗಳು ಬೇಕು? ಎಷ್ಟು ಅತ್ಯಾಚಾರದ ಸಾಕ್ಷಿಗಳು ಬೇಕು ನಿಮಗೆ? ವಾಮ ಮಾರ್ಗಕ್ಕೋಸ್ಕರ ಎಷ್ಟು ತಾಯಂದಿರನ್ನು ಕೊಲೆ ಮಾಡಿದ್ದೀರಿ, ಅದರ ಸಾಕ್ಷಿ ಬೇಕು. ಕೊಟ್ಟೆ ನಾವು. ಸೌಜನ್ಯ ಪರ ಹೋರಾಟ ಮಾಡಬೇಕಾದ್ರೆ ನಿಮ್ಗೆ ಏನಾಗ್ಬೇಕು? ಎಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಪಿ ಸಿಗೆ ಇಷ್ಟು, ಡಿ ಆರ್ನವರಿಗೆ ಇಷ್ಟು, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇಷ್ಟು, ಎ ಎಸ್ ಐಗೆ ಇಷ್ಟು. ಒಂದು ಹೇಳ್ತಾ ಇದ್ದೇನೆ ನಾನು, ನಾವು ಕ್ರಾಂತಿ ಮಾಡುವುದಲ್ಲ, ನಮ್ಮನ್ನ ನಮ್ಮ ಕೈಯಿಂದ ನೀವು ಕ್ರಾಂತಿ ಮಾಡಿಸ್ತಿದ್ದೀರಿ. ನಮ್ಮ ಕೈಯಿಂದ ನೀವು ಕ್ರಾಂತಿ ಮಾಡಿಸ್ತಿದ್ದೀರಿ. ಪಾತಕಿಗಳ ಗಳಿಗೆ ಶಿಕ್ಷೆ ಪಾತಕಿಗಳಾಗೇ ಆಗ್ಬೇಕಾದ್ರೆ ನಾವು ಪಾತಕಿಗಳಾಗ್ಲಿಕ್ಕೆ ರೆಡಿ ಇದ್ದೇವೆ. ಈ ದೇಶದ ಕಾನೂನು ಒಪ್ಕೊಳ್ತದ ಅದನ್ನು? ಈ ದೇಶದ ರಾಜಕೀಯ ಒಪ್ಕೊಳ್ತೀರಾ ನೀವು? ಈ ದೇಶದ ಪೊಲೀಸ್ ವ್ಯವಸ್ಥೆ ಒಪ್ತೀರಾ ನೀವು ಇದನ್ನು? ನಿಮ್ಮಿಂದಾಗಿ ಇವತ್ತು ನಕ್ಸಲೇಟ್ ನಕ್ಸಲೇಟ್ ಆಗ್ತಾ ಇದ್ದಾರೆ ಜನಗಳು. ನಿಮ್ಮಿಂದಾಗಿ ಭಯೋತ್ಪಾದಕರಾಗ್ತಾ ಇದ್ದಾರೆ ಜನಗಳು. ಸಾಮಾನ್ಯ ಜನಗಳಿಗೆ ಸಾಮಾನ್ಯ ನ್ಯಾಯ ಸಿಗುವುದಿಲ್ಲ ಈ ದೇಶದಲ್ಲಿ. ಅನ್ಯಾಯ ಮಾಡ್ತಾ ಇದ್ದೀರಿ. ಹನ್ನೆರಡು ವರ್ಷದಿಂದ ಒಂದು ಮಗುವಿನ ಅಪ್ರೂಪ್ತ ಬಾಲಕಿಯ ಅತ್ಯಾಚಾರದ ಕೊಲೆಯ ರಹಸ್ಯವನ್ನು ಭೇದಿಸ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಪುಂಸಕರು ನೀವು.
ನಿಮ್ಮಿಂದ ಯಾರನ್ನೂ ರಕ್ಷಣೆ ಯಾರನ್ನೂ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ರಕ್ಷಣೆಗೋಸ್ಕರ ಪೊಲೀಸ್ ಇಲಾಖೆ ಅಂತ ತಿಳ್ಕೊಂಡ್ರೆ ನಾವು ತಪ್ಪು ಕಲ್ಪನೆ ಅದು. ನಾನು ಈ ರಾಜ್ಯದ ಇಂಟೆಲಿಜೆನ್ಸ್ಗೆ ಹೇಳ್ತೇನೆ, ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಶವ ಇದೆ ಊತದ್ದು. ಕೊಂದವರನ್ನು ಎಲ್ಲ ಬಚ್ಚಿಟ್ಟಿದ್ದಾರೆ, ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ. ನಮ್ಮ ಹತ್ರ ದಾಖಲೆ ಇದೆ. ಮಟ್ಟಣ್ಣವರು ಹೇಳಿದ್ರು ಕೊಡ್ತೇವೆ ಅಂತ ಹೇಳಿ. ಏನ್ ಮಾಡ್ಬೇಕು ಅದಕ್ಕೆ? ಏನ್ ಮಾಡ್ಬೇಕು ನೀವು? ಮರು ತನಿಖೆಗೆ ಕೊಡ್ಬೇಕಾ ಕೇಸನ್ನು? ಆವಾಗ ನಿಮ್ಗೆ ಎಷ್ಟು ಸಾಕ್ಷಿಗಳು ಬೇಕಾ ನಿಮ್ಮ ಕಣ್ಣ ಮುಂದೆ, ಕೋರ್ಟಿನ ಮುಂದೆ ತಂದು ನಿಲ್ಲಿಸ್ತೇವೆ, ಅವಕಾಶ ಕೊಡಿ ಅಂತ ಹೇಳಿ ಕಳೆದ ಏಳು ತಿಂಗಳಿಂದ ಭಿಕ್ಷೆ ಬೇಡ್ತಾ ಇದ್ದೇವೆ. ನಿಮ್ಮ ಹತ್ರ ಭಿಕ್ಷೆ ಬೇಡ್ತಿದ್ದೇವೆ. ಯಾಕೆ ದೊಡ್ಡವರ ಮಕ್ಕಳು ಮಾಡಿದ್ದಾರೆ ಅಂತ ಹೇಳಿ ಬಚಾವ್ ಮಾಡ್ತಿದ್ದೀರಾ ನೀವು? ಹಾಗಾದ್ರೆ ಈ ದೇಶದಲ್ಲಿ ಎಷ್ಟು ಕಾನೂನಿದೆ ಹೇಳಿ ನಮ್ಗೆ, ಹೇಳಿ. ಲಕ್ಷ ಲಕ್ಷ ಕೋಟಿ ಜನಗಳು ಇವತ್ತು ಸೌಜನ್ಯನ ಪರ ಇದ್ದಾರೆ, ಈ ಸತ್ಯದ ಪರವಾಗಿದ್ದಾರೆ, ಮಂಜುನಾಥನ ಪರವಾಗಿದ್ದಾರೆ, ಅಣ್ಣಪ್ಪನ ನ್ಯಾಯ ದೇವತೆಯ ಪರವಾಗಿದ್ದಾರೆ. ಅರೆ ನಾವು ಸನಾತನ ಹಿಂದೂಗಳು ಬಂಧುಗಳೇ, ಕಳೆದ ನಲವತ್ತು ವರ್ಷಗಳಿಂದ ಈ ಸನಾತನ ಧರ್ಮಕ್ಕೋಸ್ಕರ ಹಗಲಿರುಳು ಎನ್ನದೆ, ರಾತ್ರಿಯನ್ನು ಲೆಕ್ಕಿಸದೆ, ಕಣ್ಣಿಗೆ ಎಣ್ಣೆ ಬಿಟ್ಟು ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಿದಂತ ಖ್ಯಾತಿ ನಮ್ಮಲ್ಲಿದೆ. ಅದನ್ನು ನಾನು ಹೇಳ್ಬೇಕಂತ ಇಲ್ಲ. ಬೆಳ್ತಂಗಡಿ ತಾಲೂಕಲ್ಲ, ಈ ಜಿಲ್ಲೆ ಅಲ್ಲ, ಈ ರಾಜ್ಯದ ಹಲವು ಜನರಿಗೆ ಗೊತ್ತಿರುವಂತಹ ವಿಷಯಗಳು. ನಾವು ಏನು ಹೋರಾಟ ಮಾಡಿದ್ದೇವೆ ಈ ಹಿಂದೂ ಸನಾ ಸನಾತನ ಹಿಂದೂ ಧರ್ಮಕ್ಕೆ ಅಂತ ಹೇಳಿ. ಯಾವುದೇ ಸಂಘಟನೆಯ ನಾಯಕರಿಂದ ಇವತ್ತು ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿ ಪರಿಷತ್ ಇರ್ಬೋದು, ಇವರಿಂದ ಏನು ನಾವು ಪರ್ಮಿಷನ್ ತಗೊಳ್ಬೇಕಂತ ಇಲ್ಲ ಧರ್ಮದ ರಕ್ಷಣೆ ಮಾಡ್ಲಿಕ್ಕೆ. ಏನ್ ಮಾಡ್ತಾ ಇದ್ದೀರಿ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ? ಇವತ್ತು ಹಿಂದೂ ಸಂಘಟನೆಗಳು ಎಲ್ಲಿದೆ ಬಂಧುಗಳೇ, ಎಲ್ಲಿದೆ? ಸೌಜನ್ಯ ಅನ್ನುವಂತ ಒಂದು ಹೆಣ್ಣು ಮಗಳ ಅಪಹರಣ, ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ ಆಗಿದೆ. ಒಬ್ಬ ನಾಯಕ ಮಾತಾಡ್ತಾನೆ, ಎಲ್ಲಿಯಾದ್ರೂ ಮಾತಾಡಿದ್ದುಂಟ? ಅರೇ ನಪುಂಸಕರು ನೀವು, ಕೇಸರಿಯ ಹೆಸರಿನಲ್ಲಿ ಓಟಿನ ಬೇಟೆಗಾಗಿ ಹುಟ್ಟಿದಂತ ನಾಯಿಗಳು ನೀವು, ಪಾಪಿಗಳು ನೀವು. ದೊಡ್ಡವರ ಎಂಜಲನ್ನು ನಗ್ತೀರಿ, ಅವರ ಬೂಟನ್ನು ನಗ್ತೀರಿ.
ನಿಮ್ಮ ಸ್ವಾರ್ಥಕ್ಕೋಸ್ಕರ ಸನಾತನ ಧರ್ಮವನ್ನು ಬಲಿ ಕೊಡ್ತಿದ್ದೀರಿ, ಬಲಿ ಕೊಡ್ತಿದ್ದೀರಿ ನೀವು. ನಾವು ಸಾಮಾಜಿಕ ಹೋರಾಟ ಮಾಡಿದ್ರೆ ಪೊಲೀಸ್ ಪರ್ಮಿಷನ್ ಬೇಕು, ಇಷ್ಟಿಷ್ಟು ದುಡ್ಡು ಬೇಕು. ಅರೇ, ಹನ್ನೆರಡು ವರ್ಷದಿಂದ ಸೌಜನ್ಯನನ್ನು ಅತ್ಯಾಚಾರ ಮಾಡಿ ಬಿಸಾಡಿದಂತ ಪಾಪಿಗಳು ನಿಮ್ ಜೊತೆ ಸೇರಿಸಿ ಕೊಟ್ಟದ್ದು ಸಾಕಾಗ್ಲಿಲ್ವ? ಇನ್ನು ಸಾಕಾಗ್ಲಿಲ್ವ ನಿಮ್ಗೆ? ಒಳ್ಳೆ ವಿಡಿಯೋ ಮಾಡಿ ಕಳಿಸಿ, ಇಂಟೆಲಿಜೆನ್ಸ್ಗೆ ಕಳಿಸಿ. ಏನು ಸೌಜನ್ಯಳ ಅತ್ಯಾಚಾರ ಆಗಿ ಕೊಲೆಯಾದ ದಿವಸದಿಂದ ಅಲ್ಲಿ ಇದ್ದವನೇ ಇಂಟೆಲಿಜೆನ್ಸ್ ಆಗಿದ್ದಾನೆ ಇವತ್ತು, ರಾಜ್ಯದ ಇಂಟೆಲಿಜೆನ್ಸ್. ಅವನು ಮಾಹಿತಿ ಕೊಟ್ರೆ ಏನ್ ಕೊಡ್ತಾನೆ? ಅವನದು ಒಂದು ವಿಡಿಯೋ ಇದೆ ನನ್ನ ಹತ್ರ, ರಾಜ್ಯ ಇಂಟೆಲಿಜೆನ್ಸ್ಗೆ ಬೇಕಾದ್ರೆ ಕಳಿಸ್ತಾನೆ. ಸೌಜನ್ಯ ಅತ್ಯಾಚಾರ ಆಗಿ ಹತ್ತನೇ ತಾರೀಕಿಗೆ, ಒಂಬತ್ತನೇ ತಾರೀಕಿಗೆ ರಾತ್ರಿ ಕೂಡ ನಾನೇ ಅಲ್ಲಿ ವಾಚ್ ಮಾಡ್ತಾ ಇದ್ದೇನೆ ಅಂತೇಳಿ. ಮೊಬೈಲಲ್ಲಿ ಒಬ್ಬನ ಹತ್ರ ಮಾತಾಡ್ತಾನೆ, ಇಲ್ಲ ಮಾರ್ರೆ ಇವತ್ತು ಮಳೆಯೇ ಬರ್ಲಿಲ್ಲ ಅಂತ ಹೇಳ್ತಾನೆ. ಇದೇ ಇಂಟೆಲಿಜೆನ್ಸ್ ಆಫೀಸರ್ ಇಲ್ಲಿದ್ದೀಗ, ಈಗ ಕೂಡ ಅವನೇ ಕೃಷ್ಣಕುಮಾರ್ ಅಂತ ಒಬ್ಬ ಇಂಟೆಲಿಜೆನ್ಸ್ ಆಫೀಸರ್ ಇದ್ದಾನೆ ಇಲ್ಲಿ. ಏನ್ ಹೇಳ್ತಾನೆ? ಅವತ್ತು ಮಳೆಯೇ ಬರ್ಲಿಲ್ಲ, ಸೌಜನ್ಯನೆಲ್ಲ ಅಲ್ಲಿ ಅತ್ಯಾಚಾರ ಆಗಿದ್ದೇ ಅಲ್ಲ, ಅಲ್ಲೇ ಅಲ್ಲೇ ಆಗಿದ್ದು, ಅಲ್ಲೇ ಕೊಂಡೋಗಿದ್ದು, ಇವನೇ ಎತ್ಕೊಂಡೋಗಿ ಆಗಿದ್ದಂತೆ. ಯಾರು? ಸಂತೋಷ್ ರಾವೇ ಹೆಗಲ ಮೇಲೆ ಹಾಕಿದಂತೆ, ಕೊಂಡೋಗಿದಂತೆ, ಅತ್ಯಾಚಾರ ಮಾಡಿ ನೋಡಿದವ ಹೇಳಿ ಮಾತಾಡಿದಾಗ ಮಾತಾಡ್ತಾನೆ ಅವನೀಗ. ಅದು ಪೂರ್ತಿ ಆಡಿಯೋ ಇದೆ ನನ್ನ ಹತ್ರ. ಇದೇ ಕೃಷ್ಣಕುಮಾರ ಮಾತಾಡೋದು ಈಗ ಇಂಟೆಲಿಜೆನ್ಸ್. ಅದೇ ಇಂಟೆಲಿಜೆನ್ಸ್ ರಿಪೋರ್ಟ್ ರಾಜ್ಯಕ್ಕೆ ಹೋದ್ರೆ ಯಾವ ರೀತಿ ಹೋಗ್ಬೋದು? ಅವತ್ತು ಇಡೀ ರಾತ್ರಿ ಬೀಟಲ್ಲಿ ಇದ್ದವ ಅದೇ ಪೊಲೀಸ್ ಅಂತೆ, ಅದೇ ಪೊಲೀಸ್, ಅದೇ ಸುಂದರ್ ಶೆಟ್ಟಿ, ಅದೇ ಕೃಷ್ಣಕುಮಾರ, ಅದೇ ನವೀನ. ಯಾರು ಸಂತೋಷ್ ರಾವನ್ನು ಆರೋಪಿಯನ್ನಾಗಿಸ್ಲಿಕ್ಕೆ ಡೀಲ್ ಮಾಡಿದಂತ ಪೊಲೀಸರು. ಇದನ್ನು ಹೇಳಿದ್ರೆ ಸಾಕ್ಷಿ ಬೇಕಂತೆ, ಸಾಕ್ಷಿ. ಅರೆ ನಾನೇ ಸಾಕ್ಷಿ, ನಾನೇ ಸಾಕ್ಷಿ, ನನ್ನ ಕೈಯಲ್ಲಿರುವಂತಹ ಆಡಿಯೋ ಆಡಿಯೋವೇ ಸಾಕ್ಷಿ. ಅದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಇದೆ ಮಾತಾಡಿದ್ದು, ಅದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನ್ ಬೇಕು? ಅದೇ ಕೃಷ್ಣ ಕುಮಾರನನ್ನು ಹಿಡಿದು ಏನು ಸಂತೋಷ್ ರಾವ್ನ ಹಿಂದ್ಗಡೆ ಮುಂದ್ಗಡೆ ಪೆಟ್ರೋಲ್ ಹಾಕಿ ಅವನನ್ನು ಬಾಯಿ ಬಿಡಿಸಿದ್ದಾರೆ, ನೀನು ಒಪ್ಕೋ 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 ಅಂತ ಹೇಳಿ ಇದೇ ಪೊಲೀಸ್ನವರು. ಅದೇ ರೀತಿ ಈ ಪೊಲೀಸ್ನವರಿಗೆ ಮಾಡಿ ಇನ್ಕ್ವೈರಿ ಮಾಡಿದ್ರೆ ಆರೋಪಿಗಳು ಯಾರು ಅಂತ ಗೊತ್ತಿಲ್ವಾ? ದೊಡ್ಡಪ್ಪನ, ಚಿಕ್ಕಪ್ಪನ, ಮಗುವ ಗೊತ್ತಾಗುದಿಲ್ವಾ? ಗೊತ್ತಾಗುದಿಲ್ವಾ ಬಂಧುಗಳೇ? ಅದೇ ಹೇಳುವಂಥದ್ದು. ಏನು ಎಲ್ಲ ಕಣ್ಣಿಗೆ ನೋಡುವ ಸತ್ಯಗಳು ಇವತ್ತು ಯಾರು ಮಾತಾಡುದಿಲ್ಲ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿದೆ. ರಾಜಕೀಯ ವ್ಯಕ್ತಿಗಳಿಗೆ ನೂರಕ್ಕೂ ನೂರು ಆರೋಪಿಗಳು ಯಾರು ಅಂತ ಗೊತ್ತಿದೆ. ಪೊಲೀಸ್ ಇಲಾಖೆಗೆ ನೂರಕ್ಕೂ ನೂರು ಆರೋಪಿಗಳು ಯಾರು ಅಂತ ಗೊತ್ತಿದೆ. ಸಿಒಡಿ ಅವರಿಗೆ ನೂರಕ್ಕೂ ನೂರು ಗೊತ್ತಿತ್ತು, ಸಿಬಿಐ ಅವರಿಗೂ ಕೂಡ ಗೊತ್ತಿದೆ. ಚಕಾರ ಶಬ್ದ ಎತ್ತುವುದಿಲ್ಲ. ಇವತ್ತು ಚಕಾರ ಶಬ್ದ ಎತ್ತುವುದು ಯಾರು ಅಂತ ಹೇಳಿದ್ರೆ ಅನ್ಯಾಯ ಆದಂತ ನಾವುಗಳು ಮಾತ್ರ. ಉಳಿದದ್ದು ನಾವುಗಳು ಮೊನ್ನೆ ಮೊನ್ನೆ ತನಕ ಯಾರು ಅತ್ಯಾಚಾರಿಗಳಿದ್ದಾರ, ಅವರ ಪರ ಇದ್ದಾರ, ಅವರು ನಮ್ಮ ವಿರುದ್ಧ ಹೋರಾಟ ಮಾಡ್ತಿದ್ರು. ಅವ್ರದೆಲ್ಲ ಬಲ ಇವತ್ತು ಹೋಗಿದೆ, ಎಲ್ಲ ನರಗಳು ಸತ್ತೋಗಿದ್ದಾವೆ. ಮುಂದಕ್ಕೆ ನೋಡ್ತಾ ಇರಿ, ಇದೇ ರೀತಿ ಸತ್ತು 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 ಆರೋಪಿ ಅನ್ನುವಂತ ಪಾಪಿಗಳು, ಅತ್ಯಾಚಾರಿಗಳು, ದೊಡ್ಡಪ್ಪ, ಚಿಕ್ಕಪ್ಪ, ಮಗು ಯಾರು ಬೇಕಾದ್ರೂ ಇಲ್ಲಿ ರಸ್ತೆಗೆ ಬರ್ತಾರೆ, ಬಂದೇ ಬರಬೇಕು. ನಾನು ಹೇಳುವಂಥದ್ದು ಈ ಇಂದ ಬೆಟ್ಟುವಿನಲ್ಲಿ ನಾನು ಪ್ರಮಾಣ ಮಾಡ್ತೇನೆ ಅರ್ಧನಾರೇಶ್ವರನಿಗೆ, ಅರ್ಧನಾರೇಶ್ವರನಿಗೆ ಪ್ರಮಾಣ ಮಾಡ್ತೇವೆ, ನಾವು ಹೇಳುವುದು ಸತ್ಯ. ಕಳೆದ ಹನ್ನೆರಡು ವರ್ಷಗಳಿಂದ ನಾವು ನಮ್ಮ ಜೊತೆ ಇರುವ ಹೋರಾಟಗಾರರು ಮಾತಾಡುವ ಮಾತುಗಳೇ ಸತ್ಯ. ಏನು ಮನೆಯವರು ಹೇಳಿದಂತ ಮಾತುಗಳಿದ್ದಾವೋ, ಯಾರ್ಯಾರು ಅತ್ಯಾಚಾರ ಮಾಡಿದ್ದಾರಂತೇಳಿ ಅವರೇ ಆರೋಪಿಗಳು, ಅವರೇ ಆರೋಪಿಗಳು. ಏನು ಇಷ್ಟ ತನಕ ನಾವು ಹೇಳ್ಕೊಂಡು ಬಂದಿದ್ದೇವ, ಯಾರು ರಕ್ಷಣೆ ಮಾಡಿದವರು, ಆರೋಪಿ ಅತ್ಯಾಚಾರ ಮಾಡಿದವ ಯಾರಿದ್ದಾನೋ ಅವನನ್ನು ರಕ್ಷಿದವ ರಕ್ಷಿಸಿದವನು ಕೂಡ ಅದಕ್ಕಿಂತ ದೊಡ್ಡ ಆರೋಪಿ ಅವನು, ಅದಕ್ಕಿಂತ ದೊಡ್ಡ ಪಾಪಿ ಅವನು, ಅದಕ್ಕಿಂತ ದೊಡ್ಡ ಕಾಮಂದ ಅವನು, ಅದಕ್ಕಿಂತ ದೊಡ್ಡ ಕಾಮುಕ ಅವನು. ಹೇಳೇ ಹೇಳ್ತೇವೆ, ನಮ್ಮ ನೋವು ಇದು ಬಂಧುಗಳೇ, ನೋವು. ನಾವು ಯಾವುದೇ ಇಲಾಖೆಗೆ ಬೈಯುವುದಿಲ್ಲ, ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ನಮ್ಮ ರಕ್ಷಣೆಗೆ ಇರುವಂತ ಪೊಲೀಸ್ ಇಲಾಖೆ ರಕ್ಷಣೆಯನ್ನು ಭಕ್ಷಣೆ ಮಾಡಿದ್ರೆ ಹೇಗೆ ಬದುಕಬೇಕು ಬಂಧುಗಳೇ ನಾವುಗಳು? ಹೇಗೆ ನಿಮ್ಮ ಕಾಲಬಡಕ್ಕೆ ರಕ್ಷಣೆಗೋಸ್ಕರ ನಾವು ಸ್ಟೇಷನ್ಗೆ ಬರಬೇಕು? ನೀವು ಹೇಗೆ ನಮ್ಗೆ ರಕ್ಷಣೆಯನ್ನು ಕೊಡ್ತೀರಿ ಅನ್ನುವಂತ ಹೆದರಿಕೆ ನಮ್ಮಿಂದ ಪ್ರಾರಂಭ ಆಗಿದೆ.
ಸಾಕು ಬೆಕ್ಕು ಕೂಡ ಒಂದು ರೂಮಿನ ಒಳಗೆ ಕೂಡಿ ಹಾಕಿ ಹೊಡೆದ್ರೆ ನಿಮ್ಮ ಕುತ್ತಿಗೆಯನ್ನು ಹಿಡಿದು ಸಾಯಿಸಿ ಬಿಡ್ತದೆ. ಎಚ್ಚರಿಕೆ ಇರಲಿ. ಸಾಕು ಬೆಕ್ಕು ಕೂಡ ಬಿಡುವುದಿಲ್ಲ ನಿಮ್ಮನ್ನು. ಸಾಕು ಬೆಕ್ಕನ್ನು ಒಂದು ರೂಮಲ್ಲಿ ಕೂಡಿ ಹಾಕಿ ಹೊಡೆದ್ರೆ ಸಾಕಿದವನನ್ನೇ ಕೂಡ ಕುತ್ತಿಗೆ ಹಿಡಿದು ಸಾಯಿಸಿ ಬಿಡ್ತದೆ. ಹಾಗಾದ್ರೆ ನಾವೇನ್ ಮಾಡಬೇಕು? ಹನ್ನೆರಡು ವರ್ಷದಿಂದ ನ್ಯಾಯದ ಭಿಕ್ಷೆ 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 ಭಿಕ್ಷೆ. ಅರೆ ಭಿಕ್ಷೆ ನಮ್ಗೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಕಿತ್ಕೊಳ್ಳಿಕ್ಕೂ ಗೊತ್ತಿದೆ ನಮ್ಗೆ, ಕಿತ್ಕೊಳ್ತೇವೆ ಅದನ್ನು. ಮುಂದಿನ ದಿನಗಳಲ್ಲಿ ಮಟ್ಟಣ್ಣ ಸಾರ್ ಹೇಳಿದಾಗೆ ನಾವು ಅದನ್ನು ಕಿತ್ಕೊಳ್ತೇವೆ. ನಮ್ಮ ಅಧ್ಯಕ್ಷರ ಅನಿಲ್ ಅಂತರ ಹೇಳಿದಾಗೆ ಉಜಿರೆಯಲ್ಲಿ ತಡೆಯುವುದಲ್ಲ, ಧರ್ಮಸ್ಥಳದಲ್ಲೇ ತಡಿತೇವೆ. ಉಜಿರೆಯಲ್ಲಿ ತಡೆಯುವುದಲ್ಲ, ಧರ್ಮಸ್ಥಳದಲ್ಲಿ ತಡಿತೇವೆ. ಎಚ್ಚರ ಇರ್ಲಿ ನಿಮ್ಗೆ, ಎಚ್ಚರ ಇರ್ಲಿ. ನಮ್ದು ಉದ್ದೇಶ ಏನು? ರಾಜ್ಯ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದೆ. ಅರೆ ನಿಮ್ಗೇನು ಮೂತಿ ಮುಸುಡಿ ಇಲ್ವಾ ನಿಮ್ಗೆ? ನಿಮ್ಮ ಮನೆಯಲ್ಲಿ ಹೆಂಡ್ರು ಮಕ್ಕಳು ಇಲ್ವಾ ನಿಮ್ಗೆ? ನಿಮ್ಗೆ ಏನು ದಯೆ ಕರುಣೆ ಏನು ಬರುವುದಿಲ್ವೋ ನಿಮ್ಗೆ? ನಾವು ಇಷ್ಟು ಮಂದಿ, ಇಷ್ಟು ಸಾವಿರ ಲಕ್ಷ ಲಕ್ಷ ಜನ ಸಾಯ್ಬೇಕು. ಮಧ್ಯಾಹ್ನ ಎರಡೂವರೆ ಗಂಟೆಯಿಂದ ಎಂಟು ಗಂಟೆ, ಎಂಟು ಎಂಟೂವರೆ ಗಂಟೆ ಆಗ್ತಾ ಬಂತು. ಅರೇ ನಿಮ್ಗೋಸ್ಕರ ನಾವು ಸಾಯ್ತಾ ಇದ್ದೇವೆ. ಪೊಲೀಸ್ ಇಲಾಖೆ ಮಾಡಿದ ತಪ್ಪಿಗೆ ನಾವು ಇವತ್ತು ಮಧ್ಯರಾತ್ರಿ ತನಕ ಸಾಯ್ಲಿಕ್ಕೆ ರೆಡಿ ಇದ್ದೇವೆ. ನಿತ್ಯದ ನಿದ್ದೆಯನ್ನು ಬಿಡ್ಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ ನಾವು, ಸಜ್ಜಾಗ್ತಾ ಇದ್ದೇವೆ ನಾವು. ಡಾಕ್ಟರ್ಸ್ಗಳು ಮಾಡಿದ ತಪ್ಪಿಗೆ ನಾವು ಬಲಿ ಆಗ್ಬೇಕಾ? ಈ ಮಾತೆಯರು ಬಲಿ ಆಗ್ಬೇಕಾ? ಈ ಅಣ್ಣಂದಿರು ಬಲಿ ಆಗ್ಬೇಕಾ? ಈ ಸಮಾಜ ಬಲಿ ಆಗ್ಬೇಕಾ? ಹಾಗಾದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರ ಎಲ್ಲಿದೆ ಬಂಧುಗಳೇ? ಎಲ್ಲಿದೆ? ಇದನ್ನು ಪ್ರಶ್ನೆ ಮಾಡುವಂಥದ್ದು, ಇದನ್ನು ಪ್ರಶ್ನೆ ಮಾಡುವಂಥದ್ದು. ನಾವು ಶಾಂತ ರೀತಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕ್ರಾಂತಿಗೆ ಇಳಿಸಬೇಡಿ. ಅರೆ ತಾಕತ್ತಿದ್ರೆ ಬನ್ನಿ, ಸವಾಲಿಗೆ ಸವಾಲು, ಮುಯ್ಯಿಗೆ ಮುಯ್ಯಿದ್ರೆ ಅದಕ್ಕೂ ಸಿದ್ಧ ನಾವು. ಏನಾದ್ರೂ ನಮ್ಮ ಕೈಗಳಿಂದ ತಪ್ಪು ಕೆಲಸ ಆದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ನೇರ ಹೊಣೆ ನಮ್ಮನ್ನು ಆಳುವಂತ ಸರ್ಕಾರಗಳು. ನಮ್ಮದೇ ಕೈಯಿಂದ ಟ್ಯಾಕ್ಸಿನ ದುಡ್ಡನ್ನು ತೆಕೊಂಡು ಸಂಬಳ ತೆಗೊಳ್ಳುವಂತ ಪೊಲೀಸ್ ಇಲಾಖೆಯೇ ಇದಕ್ಕೆ ಕಾರಣರಾಗ್ತೀರಿ. ನಾವಂತೂ ನಮ್ಮ ಕೈಯನ್ನು ಯಾರ ಕೈಗೂ ಕೊಡುವುದಿಲ್ಲ, ಯಾರ ತಲೆಗೂ ಕೊಡುವುದಿಲ್ಲ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಕೊಟ್ರೆ ಖಂಡಿತವಾಗಿ ಏನು ಶಾಂತಿಯುತವಾದ ಹೋರಾಟ ನಡೀತದ, ಮುಂದಿನ ದಿನಗಳಲ್ಲಿ ಕ್ರಾಂತಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ನಮ್ಮನ್ನು ಧರ್ಮಸ್ಥಳದಲ್ಲ, ಈ ದೇಶದಲ್ಲಿ ಎಲ್ಲಿಯೂ ಕೂಡ ನಮ್ಮನ್ನು ತಡಿಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಏನು ಸೌಜನ್ಯಳ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ, ಕೊಲೆ ಆಗಿದೆಯೋ ಅದು ಭಾರತ ಮಾತೆಯ ಅತ್ಯಾಚಾರ, ಭಾರತ ಮಾತಿನ ಮಣ್ಣಿನ ಅತ್ಯಾಚಾರ, ಈ ಪ್ರಕೃತಿಯ ಅತ್ಯಾಚಾರ, ಇಡೀ ಸನಾತನ ಹಿಂದೂ ಧರ್ಮದ ಅತ್ಯಾಚಾರ. ಇದಕ್ಕೆ ಒಂದು ತಿಲಾಂಜಲಿಯನ್ನು ಇಡಬೇಕು. ಇದು ನಮ್ಮ ಉದ್ದೇಶ, ಇದು ನಮ್ಮ ಉದ್ದೇಶ. ಬರೇ ಸೌಜನ್ಯ ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ತಾಯಿ ಅನ್ನುವಂತ ಶಬ್ದಕ್ಕೆ ಅಪಪ್ರಚಾರ ಆದ್ರೆ ಬಿಡುವುದಿಲ್ಲ ಅನ್ನುವಂತ ಒಂದು ತೀರ್ಮಾನದ ಒಂದು ಶಿಕ್ಷೆ ಸೌಜನ್ಯಳ ಪ್ರಕರಣದಲ್ಲಿ ಆಗ್ಬೇಕು. ತಾಯಿ ಅಂದ್ರೆ ಗೌರವ ಬರಬೇಕು. ಹೆಣ್ಣು ಅಂದ್ರೆ ಬರೇ ಭೋಗಕ್ಕೆ ಬಳಸುವಂತ ವಸ್ತು ಅಂತ ತಿಳ್ಕೊಳ್ಬಾರ್ದು ಯಾವನೇ ಒಬ್ಬ ಗಂಡಸು. ಇದು ನಮ್ಮ ಉದ್ದೇಶ, ಇದು ನಮ್ಮ ಉದ್ದೇಶ. ಆ ತಾಯಿ ಕೂಡ ಹೇಳುವುದದೇ, ಹನ್ನೆರಡು ವರ್ಷ ಆಯ್ತು ನನ್ನ ಮಗು ತೀರಿ, ಹಿಂದೆ ಬರುವುದಿಲ್ಲ. ನನ್ನ ಮಗಳಿಂದ ಮುಂದಿನ ದಿನಗಳಲ್ಲಿ ಅವಳಿಗೆ ಶಿಕ್ಷೆ, ಅವಳ ಅವಳ ಒಂದು ಪ್ರಕರಣಕ್ಕೆ ಶಿಕ್ಷೆ ಆಗಿ ಯಾವುದೇ ಮುಂದಿನ ದಿನಗಳಲ್ಲಿ ಯಾವುದೇ ಮಕ್ಕಳಿಗೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಅಂತೇಳಿ ಆ ತಾಯಿಯ ಉದ್ದೇಶ. ಅದಕ್ಕೋಸ್ಕರ ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮಲ್ಲಿ ಮಾತಾಡಲಿಕ್ಕೆ ಸಮಯ ಕಮ್ಮಿ ಇದೆ, ವೇದಿಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಇನ್ನೂ ಜನ ಬಹಳಷ್ಟು ರೆಡಿ ಆಗ್ತಾ ಇದ್ದಾರೆ, ಬಹಳಷ್ಟು ಜನ ರೆಡಿ ಆಗ್ತಾ ಇದ್ದಾರೆ, ತುಂಬಾ ವಕೀಲರುಗಳು ಬರ್ತಾ ಇದ್ದಾರೆ. ಈಗ ನಮ್ಗೆ ಒಂದ್ ಸ್ವಲ್ಪ ವೇದಿಕೆ ಕೊಡಿ, ನಾವು ಮಾತಾಡ್ತೇವೆ ಅಂತ ಹೇಳಿ. ಈಗ ನಾವು ಮಾತಾಡುದು ಎರಡೂವರೆ ಗಂಟೆಯಿಂದ ಎಂಟೂವರೆ ಗಂಟೆ ಅಂತ ಹೇಳಿದ್ರೆ ಐದಾರು ಗಂಟೆ ಕೂತ್ಕೊಳ್ಳೋದು ಎಷ್ಟು ಕಷ್ಟ. ಇದೆಲ್ಲ ಶಾಪ. ಯಾರು ಸೌಜನ್ಯನ ಪ್ರಕರಣದಲ್ಲಿ ಇವತ್ತು ಕೂತವರು, ಅಯ್ಯೋ ಐದೂವರೆ ಆರು ಗಂಟೆ ಕೂತ್ಕೊಳ್ಳೋದು ಅಂತ ಹೇಳಿದ್ರೆ ಸಾಮಾನ್ಯ ಅಲ್ಲ. ಎಲ್ಲವನ್ನು ಬಿಗಿದಿಟ್ ಇಟ್ಕೊಂಡು ಕೂತ್ಕೊಳ್ಬೇಕಾಗ್ತದೆ. ಇದರ ಎಲ್ಲ ಶಾಪ. ಯಾರು ಸೌಜನ್ಯನ ಪ್ರಕರಣವನ್ನು ಹತ್ತಿಕ್ಕಿದ್ರು ಅವರ ಎಲ್ಲ ಯಾರ್ಯಾರು ಇದ್ರ ಅದರಲ್ಲಿ ಮುಚ್ಚಿಕ್ಲೆ ಮುಚ್ಚಿಕ್ಲಿಕ್ಕೆ ಅದನ್ನು ಪ್ರಯತ್ನ ಪಟ್ಟವರು, ಅವರ ಎಲ್ಲ ಮನೆಗೆ ಶಾಪ ಅದು. ಎಲ್ಲ ನೋವು ಅವ್ರ ತಲೆ ಮೇಲೆ. ಪೊಲೀಸ್ ಆಫೀಸರ್ ಇರ್ಬೋದು, ಆಗಿನ ಎಸ್ ಪಿ ಇರ್ಬೋದು, ಸರ್ಕಲ್ ಇರ್ಬೋದು, ತನಿಖಾಧಿಕಾರಿ ಇರ್ಬೋದು, ಡಾಕ್ಟರ್ ಆದಾಮ್ ಇರ್ಬೋದು, ರಶ್ಮಿ ಇರ್ಬೋದು, ಪೊಲೀಸ್ ಇಲಾಖೆಯ ಕೆಲವು ಸಿಬ್ಬಂದಿಗಳಿರ್ಬೋದು, ಅವರವರ ಮನೆಗೆ ನೋವಾದ್ರೆ ಗೊತ್ತಾಗ್ತದೆ ಅವರಿಗೆ ಏನು ನೋವು ಅಂತ ಹೇಳಿ.
ಏನು ನೋವು ಅಂತ ಹೇಳಿ ಬಿಡಿ, ಒಂದು ತಪ್ಪಾದ್ರೆ ಬಿಡಿ, ನೀವು ಸಾವಿರ ಸಾವಿರ ತಪ್ಪುಗಳು ಕಣ್ಣ ಮುಂದೆ ಇದ್ದು ಸಾವಿರ ಸಾವಿರ ಹೆಣಗಳಿಗೆ ಇಷ್ಟ ತನಕ ನ್ಯಾಯ ಸಿಗ್ಲಿಲ್ಲ. ಅಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿ ಅವರನ್ನು ಬೆತ್ತಲಾಗಿಸಿ ಬಿಸಾಡಿದ್ದಾರೆ. ನಾವು ಹೇಳುವಂಥದ್ದು ನಾವು ಹೇಳುವಂಥದ್ದು ದಾಖಲೆಯಲ್ಲಿ ಹೇಳುವಂಥದ್ದು. ಪದ್ಮಾಲತ ಇರ್ಬೋದು, ವೇದವಲ್ಲಿ ಇರ್ಬೋದು, ಸೌಜನ್ಯ ಇರ್ಬೋದು, ಅದರ ಮಧ್ಯದಲ್ಲಿ ಇನ್ನೆಷ್ಟು ತಾಯಂದಿರ ತಂಗಿಯಂದಿರ ಅತ್ಯಾಚಾರ ಆಗಿದೆ ಅಲ್ಲಿ, ಎಷ್ಟಾಗಿದೆ ಹೇಳ್ತೇವೆ ದಾಖಲೆಗಳಲ್ಲಿ ನಾಲ್ನೂರ ಅರವತ್ತೆರಡು ಸೌಜನ್ಯನ ಹಿಂದೆ ಹತ್ತು ವರ್ಷದಲ್ಲಿ ಅಂತೇಳಿ. ಈಗ ಯಾಕೆ ಆಗುದಿಲ್ಲ ಹದಿಮೂರು ವರ್ಷದಲ್ಲಿ? ಎರಡ್ ಸಾವಿರದ ಹನ್ನೆರಡರಿಂದ ಇಪ್ಪತ್ತ ಮೂರರ ತನಕ ಯಾಕೆ ಆಗುವುದಿಲ್ಲ ಅಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣ? ಸೌಜನ್ಯ ಸಾಯುವುದಕ್ಕಿಂತ ಮುಂದೆ ಹತ್ತು ವರ್ಷದಲ್ಲಿ ಹದಿನೆಂಟು ಬಾಲಕಿಯರು, ಹದಿನೆಂಟು ವರ್ಷದ ಕೆಳಗಿನ, ನಾಲ್ಕು ವರ್ಷದಿಂದ ಹದಿನೆಂಟು ವರ್ಷದ ಹೊರಗಿನ ಹದಿನೆಂಟು ಹೆಣ್ಣು ಮಕ್ಕಳು, ಎಲ್ಲ ಹೆಣ್ಣು ಮಕ್ಕಳ ಬಾಡಿ ಯಾವ ರೀತಿ ಸಿಕ್ಕಿದೆ ಗೊತ್ತಾ ನಿಮ್ಗೆ? ಸೌಜನ್ಯನ ಬಾಡಿ ಸಿಕ್ಕಿದಾಗ ಯಾವ ರೀತಿಯಲ್ಲಿ ಅರೆ ಬೆತ್ತಲಾಗಿ ಸಿಕ್ಕಿದ, ಅದೇ ರೀತಿಯಲ್ಲಿ ಸಿಕ್ಕಿದ ಬಾಡಿಗಳು, ಅದೇ ಬಾಡಿಗಳು. ಯಾರಾಗಾದ್ರೆ ಅತ್ಯಾಚಾರ ಮಾಡಿದ್ದು ಆ ನೇತ್ರಾವತಿ ದಡದಲ್ಲಿ? ಬೇಕಲ್ಲ ಜನಗಳು. ಯಾಕೆ ಪೊಲೀಸ್ ಇಲಾಖೆ ಕಣ್ಣು ಬಿಡ್ಲಿಲ್ಲ? ಈ ರಾಜ್ಯದ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು? ಅರೇ, ಈ ರಾಜ್ಯದೊಳಗೆ ಹೊರಗಿನ ರಾಜ್ಯದಿಂದ ಒಂದು ಹುಳ ಬಂದ್ರೆ ಗೊತ್ತಾಗ್ತದಲ್ಲ. ಇಲ್ಲಿ ಇಷ್ಟು ಕ್ರಿಮಿಗಳಿದ್ದಾರಲ್ಲ ಧರ್ಮಸ್ಥಳ ಗ್ರಾಮದಲ್ಲಿ, ಕಾಮಕ ಪಿಶಾಚಿಗಳು, ಯಾಕೆ ಸಿಗ್ಲಿಲ್ಲ? ಯಾಕೆ ಗೊತ್ತಾಗ್ಲಿಲ್ಲ? ನಾನು ಕೇಳುವಂಥದ್ದು, ದೊಡ್ಡವರಿಗೆ ಒಂದು ಕಾನೂನು, ಉಳ್ಳವರಿಗೆ ಒಂದು ಕಾನೂನು, ಪಾಪದವರಿಗೆ ಒಂದು ಕಾನೂನು, ದೀನದಲಿತರಿಗೆ ಒಂದು ಕಾನೂನು. ಖಂಡಿತ ಸಹಿಸುವುದಿಲ್ಲ ನಾವು ಇದನ್ನು. ಮುಂದಿನ ದಿನಗಳಲ್ಲಿ ಸೌಜನ್ಯಳ ಹೋರಾಟ ಒಂದೇ ಅಂತ ಹೋರಾಟ ಮಾಡ್ತಿದ್ದೆವು. ಈಗ ಸೌಜನ್ಯನ ಹೋರಾಟ ಮಾತ್ರ ಅಲ್ಲ, ಧರ್ಮಸ್ಥಳ ಗ್ರಾಮದಲ್ಲಿ ಶತಮಾನಗಳಿಂದ ಆದಂತ ಅತ್ಯಾಚಾರ, ಕೊಲೆ, ಸುಲಿಗೆ, ವಂಚನೆ, ದರೋಡೆಗಳಿಗೆ ನ್ಯಾಯ ಸಿಗ್ಲೇಬೇಕು. ಎಲ್ಲ ರೀತಿಯ ಏನು ಭ್ರಷ್ಟಾಚಾರಗಳಲ್ಲಿ ನಡೆದಿದೋ, ಧನಕ್ಕೋಸ್ಕರ, ಮಣ್ಣಿಗೋಸ್ಕರ, ಹೆಣ್ಣಿಗೋಸ್ಕರ ಯಾವುದಕ್ಕೆಲ್ಲ ಅನ್ಯಾಯ ಆಗಿದೆಯೋ ಎಲ್ಲದಕ್ಕೂ ನ್ಯಾಯ ಸಿಗ್ಲೇಬೇಕು. ನ್ಯಾಯ ಸಿಗುವ ತನಕ ವಿರಾಮಿಸುವುದಿಲ್ಲ ಅನ್ನುವಂತ ಮಾತನ್ನು ಹೇಳುತ್ತಾ ಕೊಟ್ಟಂತ ಒಂದು ಸಮಯಕ್ಕೆ ವಂದಿಸುತ್ತ ತಮಗೆಲ್ಲರಿಗೂ ನನ್ನೆರಡು ಮಾತನ್ನು ಮುಗಿಸ್ತಿದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.
ನ್ಯಾಯ.